ಬನ್ನಿಗೆ ಸಾವಿರ ಭಾಗ್ಯ ಕಾದನೋ ಭಂಡಾರದ ಪ್ರಿಯ, ಬನ್ನಿಗೆ ಸಾವಿರ ಭಾಗ್ಯ ಕಾದನೋ ಭಂಡಾರದ ಪ್ರಿಯ, ದುಡ್ಕೊಂಡವರಿಗೆ ಮಣಿದೇವರಾಗನ ಮಾಳಿಂಗರಾಯ, ಕಂಬಳಿ ಬೀಸಿ ಮಳೆಯ ಕರೆದನೋ ಹುಲಜಂತಿ ಹುಲಿಯ, ಅಪ್ಪಾಗ ಮುಗಿಯತ್ತೀನಿ ಕೈಯ, ಮುತ್ಯಾಗ ಮುಗಿಯೋನು ಕೈಯ. ಏ, ಎಟ್ ಲೇಟ್ ಮಾಡಿದಿ?
ಬರ್ಲಿಕ್ ಲೇಟ್ ಆಯ್ತ್ರಿ. ಇನ್ನಾಗ ಜರ ಬುತ್ತಿ ಕಟ್ಕೊಂಡು ಜರ ಮನೆ ಕೆಲ್ಸ ಇತ್ತಲ್ಲ.
ಎಟ್ ಸರಿ ಹೇಳ್ಬೇಕು ನಿನಗೆ? ಏ, ಹೋದ.
ಅಯ್ಯ, ಜರ ಲೇಟ್ ಆಯ್ತಾ ತಗೋರಿ.
ಏ, ಮಾತಾಡ್ಬೇಡ ನಾನು ನೋಡಿ.
ಹಂಗ್ಯಾಕ್ರಿ?
ನಾ ಸೆಟ್ಕೊಂಡ ಇವತ್ತ ನಿನ್ ಮ್ಯಾಗ.
ಸೆಟ್ಕೊಂದಿರಿ?
ಹಾ.
ನಂಗೆ ಗೊತ್ತೇ ಆಗಿಲ್ಲಲ್ರಿ.
ಹಾ, ಸೆಟ್ಕೊಂಡ ಯಾರಿಗೆ ಹೇಳ್ತಾರನ ಸೆಟ್ಕೊಂಡ್ ಅಂತ ಹೇಳಿ.
ಇಲ್ಲಿ ನೋಡ್ರಿ, ಸೆಟ್ಕೊಂಡ್ರಿ ಯಾಕ್ರಿ ನೀವು? ತಂದಿನಲ್ರಿ, ಈಗ ಬಂದಿನಲ್ಲ, ಬಂದಿಲ್ಲ.
ನಾ ಇವತ್ತು ಸೆಟ್ಕೊಂಡ ನಾ ಊಟ ಮಾಡೋದಿಲ್ಲ ಇವತ್ತ.
ಮತ್ತೆ ಈಗ ಊಟ ತಂದಿನಲ್ಲ, ಹ್ಯಾಂಗ ಮಾಡದ್ರಿ?
ನಾ ಮಾಡೋದಿಲ್ಲ ಇವತ್ತು ನಾ.
ಅಲ್ಲಿ ಹಾರಲ್ರಿ ಎಲ್ಲಪ್ಪನವ್ರಿ, ಅವ್ರನ್ನ ಕೊಟ್ಟು ಬಿಡ್ತೀನಿ ಬಿಡ್ರಿ ನೀವು ಶಟ್ಕೊಂಡ್ರ.
ಏ, ನಂಬುತ್ತಿ ಅವ್ರು ಕೊಡ್ತೀಯ?
ಮತ್ತ?
ಮತ್ತೆ ನಾನು ಹೊಟ್ಟೆ ಬಡ್ಕೊಂಡು ಡಬ್ಬ ಬೆಳಿನ.
ಮತ್ ಶಟ್ಕೊಂಡಿರಲ್ಲ.
ಮತ್ತೆ ರಂಬಸಾಕದ ಬರೋದಿಲ್ಲ ನನಗೆ ಹೊಟ್ಟ.
ಮಾಮ, ನಿಂಗೆ ರಂಬಿಸ್ಲಾರಿ, ಯಾರಿಗೆ ರಂಬಿಸ್ಲಿ ನೋಡು.
ಹಂಗ ರಂಬಿಸ್ಬೇಕು ನೀ ಅಂದ್ರ ನಾ ಇದು ಅನ್ಸುತ್ತೆ ಹಂಗ.
ನಡಿ ಊಟ ಮಾಡಮ್ ಬಾ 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 ಬಾ.
ನಾ ಸಟ್ಕೊಂಡ್ ಮತ್ತೆ ಇವತ್ತು ಭಾಳ ನಿನ್ ಮ್ಯಾಗ. ನಿನ್ನ ಹಂಗ ಮಾಡಿನಿ.
ಏನ್ ಮಾಡೀನಿ?
ಏನ್ ಮಾಡಿ ಗೊತ್ತಿಲ್ಲ ನನಗೆ.
ಏನ್ ಮಾಡೀನಿ ಹೇಳು?
ನಾನು ಅಲ್ಲಿ ಒಳಗೆ ಕುರಿ ದೊಡ್ಡ ಮನುಷ್ಯಿದೆ. ನೀ ಹೋಗಿ ಅಲ್ಲಿ ಮನ್ಯಾಗ ಮಕ್ಕೊಂದೆ.
ಇವತ್ತು ಹಂಗೆ ಮಾಡಲ್ಲ.
ಹ್ಮ್.
ಇವತ್ತು ನಿನ್ನ ಮಗಲಾಗೆ ಬಂದು ಮಕ್ಕೋತೀನಿ.
ಹ್ಮ್. ಆ ಅಕ್ಕಿ ಮಾಡ್ಕೊಂಡ.
ಆಯ್ತಾಯ್ತು, ಉಣ್ತಿ ಏನೋ?
ಹಾ, ನಡಿ ಹಂಗಾರ. ನೀನು ಉಣಿಸ್ಬೇಕು ಮತ್ತೆ ಚಟ್ಕೊಂಡಿನ.
ನಡಿ ಉಣಿಸ್ತೀನಿ.
ಉಣಿಸ್ತಿಲ್ಲ ಮತ್ತ. ನೀವು ಉಣಿಸ್ತಾರ ಸಟ್ಕೊಳ್ಳೋದಿಲ್ಲ.
ನಾ ಉಣಸಂದ್ರೆ ನಿನ್ನ ಮಗಳ ಮಕ್ಕೊಳಲ್ಲ.
ಯಪ್ಪ, ಹಂಗಾರ ಬೇಡ, ನಾ ಊಟ ಬಿಡ್ತೀನಿ ಕರೆ ಅಣ್ಣ.
ಹಂಗಲ್ಲ, ನಿನ್ ಕೈಲಿ ನೀ ಉಣಾಕತ್ತಿ, ಹಂಗ್ಯಾಕ್ ಮಾಡ್ತಿ?
ಮತ್ ನಾ ಸಟ್ಕೊಂಡಿನ.
ಹಾ, ಸಟ್ಕೊಂಡಿ, ಚಲೋ ಸಟ್ಕೊಂಡಿದಿ ಬಾ.
ಊಟ ಮಾಡ್ತಿಲ್ಲ ಮತ್ ನನಗೆ.
ಹಾ, ಊಟ ಮಾಡಿಸ್ತೀನಿ ಬಾ.
ನಡಿ.
ಬಂದ್ ಹಿಂದಿಂದ ಸೇಮ್ ಅಪ್ಪನ್ ಕೂಡನೇ ಇದ್ದಿ ನೋಡು ನೀನು.
ಏ, ಸಾಲಿಗೆ ಬಿಟ್ಟು ಬಂದಿಲ್ಲ ಯಾಕೇನ?
ಹೋಗಂದ್ರ ನನ್ ಹಿಂದಿನ ನೋಡ್ ಬಂದಾಳ್ರಿ. ಇಲ್ಲೇನು ಗಂಟು ಇಟ್ಟಾರ ಒಬ್ಲೆ ಇಟ್ಟಿರ ನಿಮ್ಮ ಅಪ್ಪನ್ ಗಂಟ?
ಇವ ಸಾಲಿಗೆ ಹೋಗ್ಬೇಕಲ್ಲ ನೀ?
ನಾ ಸಾಲಿ ವಲ್ಲ.
ಯಾಕ?
ನಾವಲ್ಲ.
ಯಾಕ? ಎದಕ್ಕ?
ನಿಮ್ ಜಡ ಕುರಿ ಕಾಯ್ತೀನ.
ಯವ್ವ, ಸೇಮ ನಿಮ್ ಕೂಡನೇ ಬಿದ್ದೈತಿರಿ ಪೋರಿಗೆ.
ಯವ್ವ, ಹಂಗ ಮಾಡ್ಬಾರ್ದ್ವಾ.
ನಾವಲ್ಲ.
ನೀನು ಸಾಲಿ ಕಲ್ತಾರ ದೊಡ್ಡ ನೌಕರಿದಾರನ ಮದ್ವೆ ಆಗತ್ ನೀ.
ನೀ ಹಂಗ ಅನ್ಬೇಡ್ರಿ ಇನ್ನೊಂದ್ಸತ.
ಮತ್ ನೀನ್ ನೌಕರಿ ಗಂಡ ಬೇಡ ನಿನಗ?
ವಲ್, ನಾ ಕುರಿ ಕಾಯಬೇಕ.
ಕುರಿ ಕಾಯ ಬೇಕಾ ನಿನಗ?
ಹಾ.
ನೋಡ್ರಿ, ಏನೇ ಇಟ್ಟ ಕುರಿ ಕಾಯೋನಿಗ್ ಬೇಕು ಅಂತ ನೀವೇ ಕೊಟ್ಟಿ ಸಲಿಗೆ ಅನ್ಭವ್ಸ್ರಿ, ಏನ್ ಅನ್ಭವ್ಸ್ತೀರಿ?
ಹಂಗೆ ಮಾಡ್ಬಾರ್ದು, ಹಂಗೆ ಮಾಡ್ಬಾರ್ದು. ಶಾನೆ ಶಾನೆವ.
ನಾವಲ್ಲ.
ಈಗ ಇಬ್ರು ಕೂಡಿ ಊಟ ಮಾಡ.
ನಾವಲ್ಲ.
ನಿನ್ನ ಸಾಲಿಗೆ ನಾ ಹೋಗ್ಬಿಟ್ಟು ಬರ್ತನ. ಹಂಗೆ ಹಠ ಮಾಡ್ಬಾರ್ದು ಶಾನೆವ.
ಅಲ್ಲ.
ಹ್ಞೂ, ಏ ಊಟ ಮಾಡ್ಸಕಿ, ಊಟ ಮಾಡ್ಸ.
ಅಲ್ಲೆಲ್ಲ ಊಟ ಊಟ ಇಲ್ಲ ಅಪ್ಪ ಮಗಳಿಗೆ. ಸಾಲಿ ಹೋಗತ್ತಾನ, ಇಬ್ರಿಗೆ ಊಟ ಕೊಡಲ್ಲ.
ನಾ ಹೋಗ್ಬಿಟ್ಟು ಬರ್ತಾನ ಈಗ.
ಏನ್ ಹಾ, ಏನ್ ಮಾಡ್ತೀರಿ ಮಾಡ್ರಿ.
ಹಂಗೆ ಮಾಡ್ಬಾರ್ದು ಶಾನೆ ಕವ್ವ. ಸಾಲಿ ಕಲ್ತು ಶಾನೆ ಆಗ್ಬೇಕಾ?
ನಾವಲ್ಲ, ಕುರಿ ಕಾಯ ಕಂಡು ನಾಕು.
ಕುರಿ ಕಾಯಿ ಗಂಡ್ರಕ್ಕಿ
ಹ್ಮ್.
ನೀರೇ ಹೇಳಿದ ಆಕಿಗೆ.
ಅಯ್ಯೋ, ನಾ ಏನ್ ಹೇಳಿ ಹೇಳು? ಮುದ್ದಾಗಿ ಸಾಕಿದಲ್ಲ ಮಗಳಿಗೆ, ಹೇಳಿ ಏನ್ ಹೇಳ್ತಿ? ಮನೆಂದು ಕೆಲಸ ಮಾಡಂದ್ರ ಕೆಲಸ ಮಾಡಲ್ಲ, ಕುರಿ ಹಿಂದ್ ಹೋಗ್ತೀನತ್ತ. ಎಲ್ಲ ನಿಮ್ ಬುದ್ಧಿನೇ ರೀ, ಎಲ್ಲಿ ಬಿಟ್ಟಿಲೆ. ಅದೊಂದು ಏನ್ರಿ ಹೇಳಣ, ದೊಡ್ಡಾಗ ಬರಲ್ಲ, ಅಲ್ಲಿ ಮಕ್ಕೊಳ, ಬರೀ ಇದೇ ಕೇಳ್ತೀರಿ ನೀವು.
ಹೇ, ಏನ್ ಮಾತಾಡ್ತೀವಿ ಹೋದ ನೀವು? ಮಗ್ಲ ಕೂಸದ್ ಗೊತ್ತಾಗುದಿಲ್ಲ. ಕುಂದ್ರುಟ ಅವಿ ನೋಡು ಶಾನೆ. ಈಗ ಇಬ್ರು ಕೂಡಿ ಊಟ ಮಾಡೋಣ.
ಹ್ಮ್.
ನೀನು ಸಾಲಿ ಬಿಡಕ್ ಬರ್ತೀನಿ, ಬರ್ತಿಲ್ಲ ಸಾಲಿಗೆ?
ನೀನು ಬಿಡ್ಬೇಕು.
ನಾನು ಬರ್ಲಾ?
ಹಾ.
ಹಾ, ನೀನ್ ಬಿಡಕ್ ಬರ್ತನ.
ಹಾ, ಮಾಡ್ಬೇಡ. ಸುಮ್ ನಿಮ್ಮ ಅಪ್ಪಗ್ದು ಒಂದ್ ಸಾಲೆ ಹೋಗಿ ಕುಂದ್ರು. ಆಕೆ ಟೀಚರ್ಸ್ ಇರ್ತಾಳಲ್ಲ, ನಿಮ್ಮ ಅಪ್ಪ ನೀನ್ ಕೂಡ ಕಲಿಸ್ತಾಳ. ಹೋಗ್ಬಿಡ್ರಿ ಇಬ್ರು.
ಅಕ್ಕ ಎಟ್ ಬೈತಿಲ್ಲ ಸುಮ್ಕರ. ಊಟ ಮಾಡುವ ಅಂತ ಊಟ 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 ಮಾಡ್ತಾಕಿ.
ಅಪ್ಪ ಪಪ್ಪ ನೋಡಿಲ್ಲಿ.
ಏ ಏನಿದೆ ಕೈ ಮ್ಯಾಗ ಬರ್ಕೊಳ್ಳ? ಏನ್ ಮಾಡಿದ್ ಲೆಪ್ಪ ನೋಡ್ದಲ್ಲಿ ಕೈ ಮ್ಯಾಗ ಗೀ ತಗೊಂಡಂತೆ.
ಏನ್ ಹೊಚ್ಚಿದ್ರಿ? ಅದಕ್ಕೆ ನೋಡು, ಎರಡು ಅಕ್ಷರ ಕಲಿಯತ್ತಾರ. ಅದು ಅಪ್ಪ ಅವ್ವ ಅಂತೇಳಿ ಹಾಕೊಂಡದ್ರಿ. ಅವ್ವ ಅಪ್ಪ ನೋಡ್ರಿ ಹೆಸರ ಪ್ರೀತಿಲಿ ಹಾಕೊಂಡದ್ರಿ.
ಹಾ, ಅವ್ವ ಅಪ್ಪ ಕೈ ಮ್ಯಾಗ ಬರ್ಕೊಳ.
ಹಾ,
ಯವ್ವ ನನ್ನ ಬಂಗಾರ ಭಾಳ ಚೋನಿ ಯವ್ವ ನನ್ನ ಮಗಳ ನೋಡಿ ಎಷ್ಟು ಜೀವದ ನಮ್ಮ ಮ್ಯಾಗಕ್ಕೆ ಕೈ ಮ್ಯಾಗ ಅವ್ವ ಅಪ್ಪ ಅಂತ ಬರ್ಕೊಂಡಾಳ.
ಹೌದ್ ಹೌದ್ರಿ. ಅಪ್ಪನಂಗೆ ಮಗಳು, ಮಗಳಂಗೆ ಅಪ್ಪ ತೋರಿ. ನೋಡ್ರಿ ನೋಡ್ರಿ, ಅಲ್ಲಿ ಕುರುಗಳ ಕಡೆ ಹೋಗ್ಯಾವ ನೋಡ್ರಿ. ಸಾಕ್ರಿ ಮಾತ. ಮತ್ತ ಆಕಿ ಸಾಲಿ ಬಿಟ್ಟು ಬರ್ತೀರಿ, ಏನ್ ಮಾಡ್ತೀರಿ?
ಬಿಟ್ಟು ಬರ್ತಾನಲ್ಲ ಈಗ.
ಹಾ, ಬಿಟ್ಟು ಬರ್ರಿ.
ಗೌಡ್ರ, ನಾ ಹೇಳಿದಿಲ್ಲ ನೆನಪೈತಿಲ್ರಿ ನಿಮ್ಗೆ?
ಅದೇ ನೆನಪೈತ್ಲ, ಹೇಳಿಲ್ಲ ಅಲ್ಲಿ ಮಂದಿ.
ಒಂದು ತಟಕ ಬಿಟ್ರಿ ಅಂದಾಗ ಮತ್ತೆ ಹಣ್ಣಿಗೆ ಒದ್ದ ಬಿಡ್ತಾರ ಅವ್ರು.
ಅನಿಬಾರ್ದು ಒಲೆ ಅದನ್ನ, ಅನಬಾರ್ದು ಅದನ್ನ. ಬರೀ ಒದಿತಾರ ಬದಿತಾರ ಅಂತ ಹೇಳ್ಕೊಂಡ ಏನ್ ಹಿಡ್ದಿ ಅದನ್ನ ಭಯಾಗ?
ಇದ್ದಕ್ಕಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೆ ಒದ್ರತ್ತ. ನೀವು ಒಟ್ಟು ತಪ್ಪಾಡ್ರಿ, ನಾ ಹೇಳಿದಲ್ಲ.
ಆತ ನಡಿ.
ಅದ ನಿಮ್ದ ಐತಿಕ್ರಿ ತಪ್ಪಿದಾಗ.
ಈಗ ಹುಡುಗಿರ್ ಬಿಟ್ಟಾಗ ಊರಾಗ ಸಾಲಿ ಬಿಟ್ಟು ಬರ್ತಾನ ಹುಡುಗಿನ.
ಹಾ, ಆಯ್ತಾಯ್ತು, ಬಿಟ್ಟು ಬರ್ರಿ.
ಹ್ಮ್.
ಯವ್ವ, ಮತ್ ಬಂದ್ರ ನೋಡ್ರಿ ಅವರು. ಮೊನ್ನೆ ನಾಲ್ಕು ಮಂದಿ ಹಚ್ಚಿ ಬಡಿಸಿದಲ್ರಿ, ಮತ್ ಬಂದ್ ನೋಡ್ರಿ ಅವ.
ಅಲೋ ಮಂಗ್ಯಾನ ಮಕ್ಕಳು
ಬಾವ ಹಳ ಬಾವ ಮತ್ ಬಂದ್ ನೋಡ್ರಿ ಅವ.
ಮೊನ್ನೆ ಅವ್ರು ಊರವ್ರವ್ರು ಹಣ್ಣು ಒದ್ರು ಇಡ ಬೆಡ್ ಬಿಡಲ್ಲ ಇವ.
ನಿನ್ನ ಬಾಯ ಮಣ್ ತುಂಬಲಿ. ನಾ ಮನೇನೆ ಹೇಳಿದ, ಅವನಿಗೆ ಕಡ್ದೆ ತೆಗಿತೀನಿ, ಕಡ್ದು ರಕ್ತನೇ ಕುಡಿತಾನ ಅಂದಿದ. ನೀವ್ ಕೇಳಿಲ್ಲ ನೋಡುವ, ಮತ್ತ ಹೊಂಟಾನಿಲ್ಲಿ.
ಹಾ, ಈ ಸಲ ಬಿಡೋದೇ ಇಲ್ಲ ಅವನಿಗೆ, ಕಡ್ದೆ ತಿರ್ತೀನಿ ಈ ಸಲ. ಏನೇ ಕಾಯ್ಲಾಕ ಮೊನ್ನೆ ನೀವು ಹೇಳೋಣ ಬಿಟ್ಟಿದನ, ಈ ಸಲ ಎಸ್ ಕಾಲಕ್ ಬಿಡಲ್ಲ. ಕಡ್ದು ರಕ್ತ ಕುಡ್ದು ಆ ಕ್ಯಾನಲ್ ಅದಲ್ಲ, ಆ ಕ್ಯಾನಲ್ ಹೋಗಾಡ್ ಬಿಡ್ತೀನಿ. ಏನ್ ನೋಡ್ತೀರಿ? ನಿಮ್ ಕೈಲಿ ಆತ ನಾನೇ ಕಡಿಲಿ.
ಏನು ಕಡಿತೀನಿ ಕಡಿತೀನಿ ಬೇಣತ್ತೀನಿ, ಕಡ್ದು ಹೋಗಿ ಎಲ್ದಾಗ ಬಿಡ್ತಾ ಅದನ್ನ.
ಬೀಳಕ್ ಬಿಡ್ರಿ, ಎಟ್ರ ಅವ್ನ್ ತಾಳ್ಕೋಬೇಕು. ಬಾಳ ಹಳ ಬಾ ಒಂದು.
ಈ ಬಾಯ್ಲಿ ನಿಮಗೆ ಮೊನ್ನೆ ಹೇಳಿ ಹೇಳಿಲ್ಲ, ಹಾ ಹೊಡಿದು ಹೊಡಿದು ಬಡಿದು ಚಲೋ ಅಲ್ಲ.
ಏನಂತ ಹೇಳಿರಿ? ಏನು ಹಂಗೆ ಮಾಡ್ಬೇಕ್ರಿ, ಅಂದ್ರೆ ಅವ್ನು ನಮ್ ಬೆನ್ ಬಿಡ್ತಾನ.
ಹೋಗಿ ಜೇಲ್ದಾಗ ಬಿದ್ದಿದ್ರೆ ಇಲ್ಲಿ ಮಗಳ ಗತಿ ಏನು, ಆ ಕುರಿ ಗತಿ ಏನು, ಒಂದ್ಸಲ ವಿಚಾರ ಮಾಡ್ತೇನೆ
ಬಿಡ್ರಿ, ನಿಮ್ ಕೈಲಿ ಹತ್ರ ಆಗಲ್ಲ, ನಮ್ಗ ಹೊಡ್ಲಿಕ್ ಬಿಡಲ್ಲ.
ನೋಡು. ಶಕ್ತಿಗಿಂತ ಯುಕ್ತಿ ಮೇಲತ್ತ ಹಿರಿಯರು ಹೇಳ್ಯಾರ ಬಂದಿಲ್ಲ.
ಅದೇ ಮೊನ್ನೆ ಯುಕ್ತಿ ಮಾಡಿದ್ರಿ, ಮತ್ತೆ ಹೊಂಟ ನೋಡ್ರಿ ಇಲ್ಲೇ ನಂಬಲ್ಯಾಕೆ.
ಈಗ ಅದಕ್ಕೆ ಒಂದು ಬ್ಯಾರೆ ಪ್ಲಾನ್ ಮಾಡೋಣ.
ಏನ್ರಿ ಏನ್ರಿ?
ಹಾ ಬಾಯ್ ಹಾಗತ್ತೆ ಇಲ್ಲ, ಹಿಂಗ ಮಾಡೋಣ.
ಹಂಗೆ ಮಾಡಮ್ ಬಿಡ್ರಿ.
ಹಾ ಹಾ
ಹಾ, ಇಲ್ಲ ಬಾ, ನೀವೊಂದ್ ಮಾತು ಹೇಳ್ತೀನ. ಹಾ ನೋಡ್ರಿ, ಬರ್ರಿ, ಅಟ್ಟ ಮಾಡ್ಬೇಕಾ?
ಹಾ ಆಟ ಮಾಡ್ಬೇಕು. ಹಾ ಏನ್ ಹೇಳ್ತಿ ನೋಡು, ನಾ ಹೇಳಕ್ ಕೇಳಿದ್ರೆ ಇಲ್ಲಿ ಇರುದ್ ನೀ.
ಏ, ನನ್ ಕೈಲಿ ಇರೋದಾಗಲ್ರಿ, ನಮ್ಮ ಅಪ್ಪನ ಮನೆಗೆ ಹೋಗ್ತೀನ. ಹಾ ಹೋಗ್ತೀನಿ.
ಓಕೆ ಹೋಗ, ಏನ್ ಅಂಜಿಕೆ ಹೇಳ್ತೀರ? ಹಾ 2 ದಿನ ಹೇಳ್ಬೇಕ.
ಹಾ, ನಿಮ್ ಬಲ್ಯಾಕ ನಿಮ್ಗೆ 2 ಸಲ ಹೇಳ್ಬೇಕ್ರಿ, ನನ್ ಕೈಲಿ ಅಡಿಗೆ ಮಾಡೋದು ಆಗೋದಿಲ್ಲ ನೋಡ್ರಿ.
ಹಾ ಅಡಿಗೆ ಮನೆ ಹೌದಲ್ಲ?
ಹಾ, ಏ ನಿಮ್ಮ ಅಪ್ಪಗಿಲ್ಲೇ ಬಿಡು, ನಡಿ ನಾನು ಕೂಡ. ಹಾ ಹೋಗ್ತೀನ ನನ್ ಮನೆ.
ನೀನು ಬೆಟ್ ನಾನು ನೋಡ ಮಾತ್ರ ನೀನು ಸಲಿಗೆ ಭಾಳ ಆಗೈತಿ ನಿಂದ.
ನೋಡ್ರಿ, ಹೆಚ್ಚು ಮಾತಾಡಕ್ ಹೋಗ್ಬ್ಯಾಡ್ರಿ, ನಿಮ್ ಸಲಿಗೆ ಭಾಳ ಆಗೈತ್ರಿ.
ನೀನು ಕುತ್ತಿಗೆ ಕೊಂದ್ ನಿನಾಗ ಹೋಗಿತ್ತು ಮತ್ತ.
ಏ ಏನತ್ರಿ?
ನೀವು ಗಂಡ್ರ ಕುತ್ತಿಗೆ
ಏ ಹಂಗ್ಯಾಕೆ ಹಿಂಗೆ?
ಏಯ್
ಸಿಗ್ತೀಯಾ?
ಹಾ
ಏಯ್
ಗಂಡ್ರ ಕುತ್ತಿಗೆ ಸಿಗ್ತೀಯಾ?
ಇಲ್ಲ ಮತ್ತ
ಏ ಸರಿ, ಗಂಡ್ರ ಕುತ್ತಿಗೆ ಸಿಗ್ತೀಯಾ?
ಏ ಹಂಗ್ಯಾಕೋ? ಏ
ಏ ಗಂಡ್ರ ಕುತ್ತಿಗೆ ಸಿಗ್ತೀಯಾ?
ಏ
ಏ ಸರಿ ಬಿಡ,
ಗಪ್ಪ.
ಬಿಡ್ರಿ ಬಿಡ್ರಿ ಬಿಡ್ರಿ, ಅವನಿಗೆ ರೊಕ್ಕ ನೋಡ್ತಾ ಬಿಡ್ರಿ.
ಏ ಬಿಡ ಬೇಡ ಬಿಡ ಗಂಡ್ರ. ಏ ಬಿಡ್ರಿ, ಗಂಡ್ರಿ ಎಲ್ಲಿ ಕೈ ಇಡ್ತಾರ ಅವನ ಗಂಡ್ರಿ.
ಏ ಗಪ್ಪ ಗಪ್ಪ. ಏ
ಏ ಬಿಡ ಬಿಡ
ನಿಮ್ ಬಾಯ ನಡ್ದ ಇವನು, ಬಿಡ್ರಿ ಅವನಿಗೆ, ಬಾಯ ನಡ್ದ ಇವನು, ಬಿಡ್ರಿ
ಏ ಗೌಡ್ರು ಬಂದಾರ ಗಪ್ಪ. ಏ ಬಾಯ್ ಸರಿ ಇಲ್ಲ
ಸರಿ, ಏ ಬಿಡ, ಏ ಬಿಡ್ರಿ. ನೀವು ಎಷ್ಟು ಹೇಳ್ಬೇಕು ನೀನು?
ಬಿಡ್ರಿ ಅವನಿಗೆ,
ಏ ಬಿಡು. ಏ
ಸರಿ, ಏ ಬಿಡ್ರಿ.
ಬಿಡ್ರಿ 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 ಬಿಡ್ರಿ
ನೀನು ಎಷ್ಟು ಈ ಭಾಳ ಆಗೈತಿಕ್ಕಿದ ನೀನು ಸರಿ ಸರಿ ಬಾಬಾ,
ಏ ಬಿಡು.
ಬಿಡ್ರಿ.
ಏ
ಏ ಹಿಡಿಬಾ ಹಿಡಿ ಮರ ಅವನ.
ಸರಿ ಬಿಡ್ರಿ. ಏ ಭಾಳ ಆಗೈತಿಕ್ಕಿದ.
ಏ ಗಪ್ಪ. ಏ ದಡ ಹೇಳ್ರಿ ಬಗೆಹರಿಸ್ರ.
ಹ್ಞೂ ಸಾಕಾಗೋಯ್ತಿ ಎಷ್ಟು.
ಏ ಏ
ಹ್ಞೂ
ಏ ಗಪ್ಪ, ಹಂಗ ಮಾಡಬಾರ್ದ, ಹಂಗ ಹಂಗ ಹೋಗ್ಬಾರ್ದ. ಗಪ್ಪ ಗಪ್ ಗಪ್ ಗಪ್
ಗಪ್ಪ.
ಅಲ್ಲ ನೋಡಿ ಎಷ್ಟು ಹೇಳ್ತಾ ಹೇಳ್ರಿ.
ಗಪ್ ಗಪ್ ಹಂಗ. ಏ ಏನು ನೀ ಮನುಷ್ಯ ಕಾಮನ ಹೆಂತಿದಾಳ ಹುಚ್ಚಾಡಿ ಸೊಳ್ಳೆ ಮಗನ ಹೋದ ಬುದ್ಧಿ ಐತಿಲ್ಲ
ಗೌಡ್ರ, ನಂಗೆ ಇವನ್ ಬಲೆ ಕಿರಾಕ್ ಆಗಲ್ರಿ, ನಾನ್ ತವ್ರ ಮನಿನ ಹೋಗ್ತೀನ್ರಿ.
ನೋಡ್ತಾಯಿ.
ಹೋಗ್ತೀನ್ರಿ ಹೋಗ್ತೀನ್ರಿ.
ಏನ ಅಂಜಿಕೆ ಹೇಳ್ತಿ?
ಏನ್ ಮಾಡ್ತಾರೆ ನೀವು? ಅಮ್ಮನ ಹೆಂತಿದಾಳ ಬಂಗಾರ ಅಂತ ಹೆಂತಿ. ಏ ಬೇರೆದವ್ರು ಸಿಗುದಿಲ್ಲ.
ಮತ್ ನಾ ಬಂಗಾರ ಅಲ್ಲ,
ಕಿಸ್ಮ ಮಗನ ಹೋದ ಬುದ್ಧಿ ಐತಿಲ್ಲ.
ಏ ಗಪ್ಪ.
ನಾ ಬಂಗಾರ ಅಲ್ಲ. ಇದೇನ್ ಹೇಳ್ತೀರಿ ನೀವು?
ನಾನು ಎಲ್ಲ ಬಗೆಹರಿಸ್ತೇನೆ. ನಾ ಏನೋ ನಮ್ಗೆ ಆಚೆ ಕಡೆ ಮುಂದಿನ ಹೊಲಕ್ಕೆ ಹೊಂಟಿದ್ದೇವೆ ನಾವು. ಹೊಂಟಾಗ ಇಲ್ಲಿ ಬಂದ ಕಾಗಲ್ ನಡೆಸಿಬಿಟ್ರಿ ಹಡ್ಸ್ಕೊಂಡ್ ಮಕ್ಕಳ್ರೆ. ಹೋದ ಏ ಗಪ್ಪ ಬೈ, ನಿನಗೆ ಇವನ್ ಜೋಡಿ ಬಾಳೆ ಮಾಡಕ್ ಆಕತಿ ಆಗುದಿಲ್ಲ.
ಏ ಸಟ್ ಆಗಲ್ರಿ ಅವ್ನು ಕೂಡ ನಂಗೆ ಬಾಳೆ ಮಾಡಕ್ ಆಗಲ್ರಿ.
ಏ ನನಗೂ ಆಗುದಿಲ್ಲ,
ಏ ನನ್ಗೂ ಆಗೋದಿಲ್ಲ,
ಏ ಗಪ್ಲೆ,
ನನಗೂ ಆಗುದಿಲ್ಲ, ಆಗೋದಿಲ್ಲ ನನಗ.
ಆಗೋದಿಲ್ಲ.
ಏ
ಹಾ
ಏನ್ ಮಾಡ್ದಾರಲ್ಲ ಇವ್ರ?
ಗಪ್ಪ ಅಟ್ಟ.
ಗಪ್ಪ ಬೈ ಕೈತಾನೆ ಈ ಒಂದ್ ಜೋಡಿ ಬಾಳೆ ಮಾಡಕ್ ಆಕತಿ ಆಗುದಿಲ್ಲ.
ಆಗೋದಿಲ್ಲ ನೋಡ್ರಿ ಗೌಡ್ರ, ಸಟ್ ಅವ್ನ್ ಕೂಡ ಆಗಲ್ರಿ ನಂಗೆ ಬಾಳದು.
ನೋಡಿ ಹಿಂಗ್ ಮಾಡ್ತಾರ ಬರೀ ಹಿಂಗ.
ಹಾ
ಗಪ್ಪ
ಏ ಹೇಳ ಸಂಗ ಗೌಡ್ರೆಲ್ಲ ಸಮಾಧಾನ ಮಾಡ್ತಾರ.
ಹೇಳ್ತ ನಾವು 10 ಊರು ನ್ಯಾಯ ಮಾಡಿ ಬರ್ತೀನಿ.
ಗಪ್ಪ
ಹಡ್ಸ್ಕೊಂಡ್ ಮಕ್ಕಳ್ರಿ ಓದ್ಕೊಂಡು ಯಾರ್ಯಾಗಲಿ ಬಡ್ದಾಡ್ ಸತ್ರ ಯಾರ್ದಾರ ಇಲ್ಲಿ ನಮ್ ಕುತ್ತಿಗೆ ಹಾಕಿ ಬರ್ತಾವ. ಗೌರವದಾಗ ಸತ್ತಾರ ಹೇಳಿ ಎಲ್ಲ ಭೂಮಿ ನಮ್ಮ ಇವ.
ಮತ್ ನೋಡ್ರಿ ಹಂಗ ಮಾಡ್ತಾರಂತ.
ಗಪ್ಪರ ಗಪ್ಪ ಆಗ
ಗಪ್ಪ ಗಪ್ಪ, ದೊಡ್ಡ ಜಿಗದಾಗ ಬಿಡಾಕಿದ್ದಲ್ಲ.
ನೋಡ್ ಬೈ, ಆಗುದಿಲ್ಲ ಅನಬಾರ್ದ.
ಹಾ ರೀ. ಹಾ
ಗಂಡನ ದೇವ್ರ, ಗಂಡನ ದೈವ, ಗಂಡನ ಸರ್ವಸ್ವ.
ಹಾ
ಸುಮ್ಕುಂದ್ರಿ ಗೌಡ್ರ,
ಅಲ್ಲಿ ಅಕ್ಕಿ ಎಲ್ಲಿ ಬರುತ್ತಲ್ಲ
ಹೇಳ್ತೀನಿ ಗಪ್ಪಲೇ.
ನಾ ಏನ್ ಹೇಳಿದ್ರಿ ಈ ಭಾವನ್ ಕೂಡ ನಂಗೆ ನಡಕ್ ಆಗಲ್ರಿ.
ಏನ್
ನೋಡ್ ಬೈ, ಗಂಡನ ಜೋಡಿ ಬಾಳೆ ಮಾಡುದು ಸ್ವಚ್ಛ ಆಗುದಿಲ್ಲ ಅಂತ ಹೇಳಕತ್ತೀನಿ, ಹಂಗ ಆಗುದಿಲ್ಲ ಅದ. ಈ ಕುತ್ತಿಗೆ ತಾಳಿ ಯಾಕೆ ಕಟ್ಟಿರ್ತಾರ?
ಹಾ ಗಪ್ಕುಂದ್ರಿ ಗೌಡ್ರ, ಕೆಟ್ಟ ನಾಲ್ಕು ಗುಣ ಅದಾವ್ರಿ. ಈ ಭಾವನ್ ಕೂಡ ಯಾರು ನಡೀತಾರ್ರಿ? ಸಟ್ ನಡೋದ್ ಆಗಲ್ರಿ.
ನೋಡಿ, ಹಿಂಗ ತಾಲ್ ನೋಡ್ರಿ ನಿಮ್ಮ ಮುಂದೆ ಈಗ.
ಈಗಪ್ಪ ಈಗ ನಮ್ಮ ದಣ್ಯರೆಲ್ಲ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಎಲ್ಲ ಹೇಳ್ತಾರ ಬುದ್ಧಿ ಮಾತ, ಬುದ್ಧಿ ಮಾತು ಹೇಳ್ತಾರ.
ಇಬ್ರು ನೋಡ್ರಿ ಮಕ್ಕಳ್ರೆ ನೀವು. ಯಾಕ್ರೋ ಮಕ್ಕಳ್ರೆ, ಏನದ ಏನ ಗತ್ತು ತೆಗೆದ್ರ ಮಕ್ಕಳ್ರೆ ಅದನ್ನ?
ಎಲ್ಲಿ ಹಿಡಿದ್ರಿ?
ನಮ್ಮ ಮನಿ ನೋಡ್ರಿ ಅಲ್ಲಿ ಎಲ್ಲ ನಿಮ್ಗೆ ಕುಂದ್ರಸ್ಕೊಂಡ ಪಕ್ಕ ಆಕಿಗೆ ಹೇಳ್ತೇನೆ, ನಿನಗೆ ಹೇಳ್ತೇನೆ.
ಏ ಅಲ್ಲಿ ಕುರಿದಾರಿ, ನಾನು ಕುರಿ ಬಿಟ್ಟು ಬರ್ದಲ್ಲ.
ಬರುದಿಲ್ಲ
ಹಾ
ಈಗ ನೋಡ್ರಿ ಹ್ಯಾಂಗ್ ಕುರಿ ಆಗ್ತಾರ ನಡಿಯತ್ತೇಳ್ರಿ ಅವನಿಗೆ.
ಹಂಗಾರೆ ಹುಡುಗಿನ ಒಂದು ಕರ್ಕೊಂಡ್ ಹೋಗ್ತಾನ
ನಾ ಬರ್ದಲ್ರಿ.
ನಾ ನಿನ್ ಗುಣ ನಡೆಯೋದ್ ಆಗೋದಿಲ್ಲ, ನೀ ಬರ್ಲ ಅಂದ್ರ.
ಬೈ. ಅವ ಇರಲ್ಲಕ್ಕ, ಅವ ಕುರಿದ ಬರುದಿಲ್ಲ ಆತನು ಇರಲ್ಲಕ್ಕ ಅವ.
ಹಾ ರೀ. ಹಾ ರೀ. ಹಾ
ಈ ಹುಡುಗಿನ ಕರ್ಕೊಂಡ್ ಹೋಗ್ಕನ್ನ ಪದ್ಧತಿ ರೀ. ಹುಡುಗಿ ಏನ ಸಣ್ಣಕ್ಕಿದಾಳು ತಿಳಿಯಂಗಿಲ್ಲ, ನಾ ಎಲ್ಲ ತಿಳಿಸಿ ಹೇಳ್ತಾನ. ತಿಳಿಸಿ ಹೇಳ್ಕೊಂಡ ಕಳಿಸ್ತಾನ.
ಏರಿಯಾ ಬಡ್ದಾಡ ಕುಂದ್ರಬ್ಯಾಡ್ರಿ ಒಲೆ ಹಂಗ.
ಯಾರ್ದಾರೋ ಇಲ್ಲಿ ಆಗಿನ ಕರ್ಕೊಂಡ್ ಹೋಗ್ಕನ. ಈಗ
ಆಕಿ ತವ್ರ ಮನೆ ಹೋಗತ್ತಗೆ.
ತಾವ್ರ ಮನಿ ಕಳಿಸಿ ಏನು ಮಣ್ಣು ತಿತ್ತಿ ಎರ್ಯಾಗಿಲ್ಲಿ ಏನು ಉತ್ಸದಲ್ಲಿ ಇವು ತಲೆ ಐತಿ, ಏನು ಬಟಾಟಿ ಗಿಟಾಟಿ ಐತೆ.
ಸಾಕಾಗೈತಿ.
ಏ ಬಾ ಮಬ್ಬದೀನಿ.
ನಾನು ಎಲ್ಲ ತಿಳಿಸಿ ಹೇಳ್ತೇನೆ. ಸಣ್ಣ ಊರ್ತಾ ಸಂಭಾಳ್ಸ್ಕೊಂಡ್ ಹೋಗುದ.
ಹಾ
ನೋಡ್ರಿ, ನನಗಂತೂ ಹೇಳಿ ಹೇಳಿ ಸಾಕಾಗೈತಿ. ಮತ್ತೆ ನೀವಟೇನು ಬುದ್ಧಿ ಹೇಳಿಕಿಂದ ಒಂಟ ಸಂಸಾರಕ್ಕೆ ಹಚ್ತಿರೋ ಬಿಡ್ತೀರಿ ನೋಡ್ರಿ ಆಕಿನ.
ಪಕ್ಕಾ ಬುದ್ಧಿ ಅಂದ್ರೇನ ಇವತ್ತು ಪಕ್ಕಾ ಬುದ್ಧಿನ ಹೇಳ್ತಾನ.
ಹಾ ಮತ್ತ
ಪಕ್ಕಾ ಬುದ್ಧಿ ಹೇಳಿ ಕಳಿಸ್ತಾನ ನಾಳೆಗೆ.
ಹಾ
ಎಲ್ಲಿ ತವ್ರ ಮನೆಗೆ ಬೇಡ, ಇದಕ್ ಬೇಡ, ಅದು ದುಬಾರಿ ಯಾಕತ್ತೆ. ಇವತ್ತು ತವ್ರ ಮನೆ ಕಳಿಸ್ತಿ, ಅಲ್ಲೇ ಕೂತ್ರಂದ್ರೆ ಏನ್ ಮಾಡ್ತಿ?
ಮತ್ತ ನೀವು ಬುದ್ಧಿ ಹೇಳಿದ ಮ್ಯಾಗ ಜಗಳ ತೆಗದ್ರ ಮತ್ತೆ ಹೊಳ್ಳಿ ನೋಡ್ ಮತ್ತೆ ಹೇಳ್ರಿ. ಮತ್ತ ನಾ ಏನಕ್ಕಿನ ಮತ್ತೆ ಇಲ್ಲಿ ಭೂಮಿ ಮ್ಯಾಗ ಇರುದಿಲ್ಲಕ್ಕೆ
ಏ ಗಪ್ ಗಪ್, ದಣ್ಯರೆಲ್ಲ ಹೇಳ್ತಾರ ಗಪ್, ಸುಮ್ಕೋದ್ರ ಬಾಯ್ ಮಾಡಬೇಡ.
ಏನು ಆಡ್ಮುಟ್ಕೊಂಡೆ ಇವ?
ಕಡ್ದ ಕಿರಾಲಕ.
ಎಲ್ಲ ಅಡಿನ
ಇವನ್ ಬಂಗಾರ ಅಂತ ಹುಡುಗಿ ಐತಿ, ಬಾಳೆ ಮಾಡ್ಕೊಂತಿರೋದು ಇಂತಾವ ನೋಡಿ ಇವ.
ಹಾ
ಮಾತಾಡ
ಅದ್ ನೋಡ್ರಿ ಏನ್ ಬುದ್ಧಿ ಹೇಳ್ತೀರಿ ಹೇಳ್ರಿ.
ಅದ್ರ ಕಾಳಜಿ ಬಿಡ್ನಿ,
ಇನ್ನೇ ಮಾಡ್ರ ನಮ್ಗೆ ಜಗಳ ಬರಲ್ಲ ಮಾಡ್ರಿ.
ಅದ್ರ ಕಾಳಜಿ ಬಿಡು. ನಡಿ ಬೈನಿ, ನಡೀನಿ.
ಹಾ ನಡ್ರಿ ನಡ್ರಿ ನಡ್ರಿ.
ಬರ್ರಿ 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 ಬರ್ರಿ
ಬರ್ರಿ.
ಇಲ್ಲಿ ಬರ್ತೇನೆ ನಡ್ರಿ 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 ನೋಡ್ರಿ.
ಬಾ.
ಹಾಂ.
ಹಾ, ಹೋಗ್ ಗೌಡ ಮಗನ, ನೀ ಹೋಗ. ಯಾರ ತಂಟೆಗೆ ಹೋಗ ನೀ, ನಮ್ಮ ತಂಟೆಗೆ ಬರಕ್ ಹೋಗ್ಬೇಡ. ನಾವ್ ಯಾರು ಗೊತ್ತೈತ್ಲ? ಮೊದಲ ಅಡಿಯಾಗ ಕುರಿ ಕಾಯಾರ ಕುರಿ. ನಾ ಏನಮ್ಮ ಇನ್ನ ನಿನ್ಗೆ ಗೊತ್ತಿಲ್ಲ. ನಮ್ಮ ತಂಟೆಗೆ ಬರೋದು ಒಂದ, ಸಿಗಿರ್ ಕಟ್ಟಿಗೆ ಸಿಕ್ಕೊಳ್ಳೋದು ಒಂದ. ಕರ್ಕೊಂಡ್ ಹೋಗ ಮಗನ, ನಿನಗೆ ಈಗ ತಿಳಿದಿಲ್ಲ. ನಾವ್ ಏನ್ ಅನ್ನೋದು ಮುಂದೆ ತಿಳಿದೈತಿ ಮುಂದೆ. ಹೋಗ ಮಗನ ನೀ. ಬಾಯ್ ಬಾಯ್.
ಹಾ.
ಹಾ, ಅಟ್ ಮಾಡ ಹೋಗೀಗ.
ಅಪ್ಪ ಬಾಯಿಲೆ.
ಏನವ?
ಅವನ ಚಪ್ಪಲ ಬಡಿದ್ಲ.
ತಪ್ಪು ತಿಪ್ಪಲ್ ಬಿಡ್ತೀಯ?
ಹಾ.
ಯವಿ, ಮೊದಲ ನಾ ಹೇಳಿದ್ರ ಮಾಡೀಗ.
ಹಾ.
ಹಿಂದಗಡೆ ಹೊರಗೆ ಎಳ್ಕೊಂಬಾಡ, ಚಪ್ಪಲ್ಗೆ ಏನ್ ಹಚ್ಚಿ ಬಿಡುತ್ತ.
ನಾನು ಹೊಡ್ಯಕ್ ಫಸ್ಟ್.
ನೀನೇ ಬಿಡ್ತೀಯ ಚಪ್ಪಲಿ?
ಹಾ.
ನೀನೇ ಬಿಡತಿ. ಈಗ ನಾ ಏನ್ ಹೇಳಿಲ್ಲ ಅಟ್ಟ ಮಾಡಿ.
ಅಪ್ಪ.
ಏನವ?
ಅವಾಗ ಏನ್ರ ಮಾಡಿದಂದ್ರ ಅಂಟೆ.
ಅವ ಯವ್ವ, ನಿಮ್ಮ ಅವ್ವ ನಾ ಜಾಬದಾಕಿ.
ಹ್ಮ್.
ಇಂಥ ಮಕ್ಕಳನ್ನ ಹಗಲದ ಅಡ್ಡಲೆಟ್ಟ ಕಡಿತಾಳಕಿ. ಸುಮ್ನ ಅಡ್ಡಗಿಂತ ಗಪ್ಪ ಹೇಳಾಕಿ. ನಾ ಏನ್ ಹೇಳಿಲ್ಲ ಅಡ್ಡ ಮಾಡಿ ಹೋಗುವ ಈಗ.
ಅವ ಏನ ತಿರ್ಸಟದನ್ಲೇ ಅವ ಹರಿಬಾ.
ಭಾಳ ಬೆರಿಕ್ ಸುಳ್ಮಗ ಅದಾನ್ರಿ ಅವ.
ಇವನು ನಾಡಿ ಹುಡುಗಿನ ಬಡ್ದು ಕೊಲ್ತಿದ್ಲ ಏನಂಟ ನಾವು ಬರ್ಲಿಕ್ಕಂದ್ರ ನಾ ಬಂದನಂತೇಳಿ ಪಾಡಾತು.
ಹ್ಞೂ ರೀ, ನೀವು ಬಂದ್ರಿ ಅಂತೇಳಿ ಗಪ್ಪ ಆದ್ರಿ ಅವ.
ನಾನು ಎಲ್ಲಿ ತಪ್ಪಿರ್ತೈತೆ ಅಲ್ಲಿ ಹಜಾರ್ ಇರ್ತನ.
ನೀವು ಹಜಾರ್ ಇರತ್ರಿ ಹೊಣ ಹೊಟ್ಟ ಹಂಗಂಗತ್ಲೆ.
ಅಲ್ಲೋ ಅವ ಏನ ಅವ ಮನುಷ್ಯ ಅದನ್ನ ಹೇಳ್ದಾನೆ.
ಏ ಭಾಳ ಬಾದ ಅಂದ್ರ ಕುಸರಿ.
ಬೈ, ಒಟ್ಟ ನೀ ನಾ ಹೇಳ್ದಂಗೆ ಕೇಳಿ, ಒಟ್ಟ ಸುಳಿ ಮನಿ ತಕೋಬೇಡ. ಯಾಕಂದ್ರೆ ಭಾಳ ಅಡ್ಮುಟ್ಟದ ಮಂದಿ, ಮಂದಿ ಉಪಯೋಗ ಇಲ್ಲದ.
ಇಲ್ರಿ ಗೌಡ್ರ. ಹೌದು ಹೌದ್ರಿ ಗೌಡ್ರ, ಹೌದ್ರಿ ಗೌಡ್ರ, ನೀ ಅಂದಂಗ ಖರೇನೆ ಅದ್ರಿ. ಬಾಳ್ ಮಟ್ಟ ಅಂದ್ರ ಬಾಜು ಹತ್ತಿತಾನ್ರಿ ನಂಗ್ ಮನ್ಯಾಗ.
ನಮ್ಮ ಕಡೆ ಮುಂದೆ ರೀ ದಣ್ಣರು ತಿರುಗಾಡಿ ಬಿಡ್ಲಾತಾರ ಹೆಣ್ಮಗಳು ಪಾಪ.
ಮತ್ ನಾ ಹೋಗ್ಲಿಕ್ಕೆ ಹುಡುಗಿ ಗತಿ ಏನಪ್ಪ?
ಸಾಯಿ ಹೊಡಿತಿದ್ರಿ ಅವ.
ಮತ್ತೆ ಹಕನಾಕ ಹೋಗುದಿಲ್ಲ ಈಗ, ಹಸಿ ಏನ ಹಕನಾಕ ಹೋದಂಗ.
ಪಾಪ. ಹ್ಞೂ ರೀ.
ಈ ತಾಯಿ ತಂದೆ ಕೊಟ್ಟಿರ್ತಾರಂದ್ರೆ ಹೆಂಗ ಬಾಳೆ ಮಾಡ್ಬೇಕು ಅನ್ನೋದು ಮಕ್ಳಿಗೆ ತಿಳಿದಿಲ್ಲ ಇವ್ರಿಗೆ.
ಏನ್ ತೊಲ್ತತ್ರಿ ಬಂದ್ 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 ಬಿಡ್ತಾವ ಕುರಿಯಾಗ ಬಂದ್ ಬಂದ.
ನಾನು ಕುರಿ ಹಾಲು ತಿಂದ್ಕೆ ಮಡ್ಡಿ ಏರಿಯಾದ ಮಕ್ಳು ಇವ್ರ.
ನೀ ಏನ್ ಅಂದಿದ್ವು ಅಂತದ ಅವಂಗ?
ನಾ ಏನು ಅಂದಿಲ್ರಿ.
ಏ ಏನೋ ಅನ್ನೋ ಹುಡುಗಿ ಅಲ್ಲಿದ, ಏನೋ ಅನ್ನೋ ಹುಡುಗಿ ಅಲ್ಲ, ಅಗದಿ ಹುಡುಗಿ ಸಾದ ಅಗದಿ.
ಹ್ಞೂ ರೀ ಗೌಡ್ರ, ಗೌಡ್ರ ಗೌಡ ಗೊತ್ತೈತ್ ಕೇಳ್ರಿ,
ಹ್ಞೂ ರೀ.
ಏನ ಬಾರಿಕೆಲ್ಲ 2-3 ವರ್ಷ ಆತು ನೋಡ್ಕೊತ ಅದಲ್ಲ ಹುಡುಗಿ ಹಂಗೆ ಎಲ್ಲಿದೆ ಈಗ ನೋಡು.
ನಾ ಏನು ಅನ್ನಲ್ರಿ.
ನಿನಗೊಂದು ಮಾತು ಹೇಳ್ತಾನ ಸೂಕ್ಷ್ಮವಾಗಿ.
ಹಾ ಹೇಳ್ರಿ.
ಅವಂದು ಅಂಟು ಸೊಕ್ಕೈತಿ, ಸೊಕ್ಕ ಮುರಿಲಿ ಅವಂದ, ಸೊಕ್ಕಿನ ಸೊಳಿ ಮಗ ಅವ.
ಹೌದ್ರಿ ಗೌಡ್ರ. ಏ ಭಾಳ ಸೊಕ್ಕೈತ್ರಿ ಗೌಡ್ರ. ಹೌದ್ರಿ.
ಈಗ ನೋಡು, ನೀನು ತವ್ರ ಮನಿಗೆ ಹೋಗಬೇಡ.
ಹಾ ರೀ.
ತವ್ರ ಮನಿಗೆ ಹೋದ್ರೆ ಏನಾಕತಿ, ನಿನಗೆ ಕೆಟ್ಟ ಹೆಸರದ.
ಹ್ಞೂ.
ಹೆಣ್ಣ ಇರಲಿ ಇರ್ಬೇಕ.
ಹಾಂ ಹಾಂ.
ಈಗ ನೀನು ಒಂದ್ 4 ದಿನ ನಮಗೆ ಬಾ,
ನಮ್ಮ ದಣ್ಯಾರ ಹೇಳ್ದಾಗ ಮಾಡ್ರಿ ನೀವು.
ನಾವೇ ಸರ.
ರೊಟ್ಟಿ ತುಪ್ಪದಾಗ ಬಿತ್ತು ನಿಮ್ದ.
ಅಂದ್ರ
ಅದ್ರ ಕಾಳಜಿನ ಬಿಡ್ನಿ. ಒಟ್ಟ ಒಂದು 4 ದಿನ ನಮ್ಮ ಮನೆಗೆ ಬಾ ನೀ.
ಮತ್ತ ಗೌಡ್ತಿಯವ್ರ ಮನ್ಯಾಗ ಇರಲ್ರಿ ಗೌಡ್ರ?
ಹಾಕಿದ್ದು ಒಟ್ಟು ಕಾಳಜಿ ಮಾಡಬೇಡ, ಒಟ್ಟ ಕಾಳಜಿ ಮಾಡಬೇಡ. ಅದಕ್ಕೆ ಅಕ್ಕಿದು ಒಟ್ಟ ಏನು ತಲೆಯಾಗ ತಗೋಬೇಡ ನೀ.
ಹಾಂ ಹಾಂ, ಆಯ್ತು.
ಅಕ್ಕಿ ಸುಮ್ಮ ನಾಯಿಂಕಿತ ನಾಯಾಗಿರ್ತಾಳ.
ಹಾಂ ಹಾಂ ಹಾಂ.
ಹಾಂ, ಇಲ್ಲ, ನಿನಗೆ ಓಕೆ ಐತಂದ್ರ ಸುಮ್ಮನೆ ನಾವು ಇದು.
ಏ, ನಮ್ಮ ಧನಿಯರ ಬಂದು ಇಷ್ಟು ಹೇಳ್ತಾರಂದ್ರ ನಾವು ಹೋಲಾರ
ಹಾಂ ಹಾಂ,
ಹ್ಞೂ, ಹೋರಿ ಹೋರಿ.
ತಪ್ಪಾಗ್ತದಲ್ರಿ. ಆಯ್ತು ರೀ ಗೌಡ್ರ, ಬರ್ತೇನೆ ರೀ. ಹಾಂ ಹಾಂ ಹಾಂ, ಆಯ್ತು ಆಯ್ತು.
ಒಪ್ಕೋತಿಲ್ಲ? ಹಾಂ, ಇದು ಹರಿಬಾ ಅಲ್ಲಿ ಎಲ್ಲ ಅಲ್ಲಿ ತಾನೇ ಹೋಗುದು ಬಂದೆ.
ಹಾಂ ರೀ.
ಓ, ನೀ ಬರೇ ಮಾತು ಕೇಳೋದು ನಿಂತು ಬಿಡ ನೀ. ಏನು ಬಾದೋ ಕುರ್ಸಾಲೆ ಅಲ್ಲಿ ಹೋಗ.
ಈ
ಆ ಜರ್ಸಿ ಆಕಳಿಗೆ ಮೇವು ಹೋಗಿದ್ದಿಲ್ಲ ಮುಂಜಾನೆ, ನೀರನ್ನು ಕುಡ್ಸಿಲ್ಲ. ಎತ್ತನು ಅಲ್ಲೇ ನಿಂತಾವ, ಕಾತಿನೂ ಅಲ್ಲೇ ನಿಂತಾವ. ಅವು ಮನೆ ತಂದೆಲ್ಲ ಹೊಂತಾವ, ದೇವ್ರು ಬಿಟ್ಟಲ್ಲ, ಅವು ಅಲ್ಲೇ ಉಳ್ದಾವ. ಹೋಗ ಬಾ ನೀ, ನಾ ಬರ್ತೇವೆ ಹೋಗ.
ಈ ನನ್ನ ಕೆಲಸ ಆತೇನ್ರಿ?
ಇಲ್ಲ, ನಾ ಬರ್ತೇವೆ ಹೋಗ. ಅಲ್ಲೇ ಮಾತಾಡೋದು ಮನ್ಯಾಗ. ಅವು ನೀರು ಮೇವ ಏನು ಮಾಡುವ
ಮತ್ತೆ ಇಟ್ಟತಕ್ಕ ನೆಪ ಇಲ್ಲ ಏನ್ರಿ ದನ್ಯಾರ?
ಏನು ಆಡ್ತಾರ ಇವನು ಹಿಂಗ ಇವು ಏನು ಬಾದಿಲ್ಲ ನೀ.
ಹೊಲ್ರಿ ಹಾಗಾರೆ.
ಹೋಗ ಹೋಗ ನೀ ಹೋಗ, ನಾ ಬರ್ತೇವೆ ಹೋಗ.
ದನ್ಯಾರ ಒಂದು ಮಾತು ಹೇಳ್ತಂಗಪ್ರಿ. ಈಗ ಮತ್ತೆ ಬಿಟ್ಟು ಹೋಗೋಣ, ಹಿಂದೆ ಒದ್ದಾರತ್ತನ ಹಂಗ್ರಿ.
ಏನ್ ಮಾತಾಡ್ತೀರಿ ಗೌಡ್ರ ಅಂತ ಪರಿ
ಅದೊಂದು ಆಡ್ತಾರಲ್ಲ ನಮ್ಮ ಆಳ ಆಳ ಯಾವ ಸಿಗುದಿಲ್ಲ, ಭಾಳ ಜಡ ಅದಾವ. ಅದು ಒಂದಿಟ್ಟು ಪೇಷಂಟ್ ಐತಿ.
ಇಲ್ರಿ, ನನ್ನ ಕಿವಿಗೆ ಏನೋ ಬಿದ್ದಂಗ ಐತ್ರಿ.
ಏನಿಲ್ಲ ಈಗ, ಇಲ್ಲ ಬಿಡಿ ನನ್ನ ತಲೆಯಿಂದ ಅದನ್ನ ಬಿಟ್ಟಾಕ ಹೋಗೋಣ.
ಏ, ಸುಳ್ಳು ಹೇಳ್ತೀರೇನು? ಹಾಂ, ಆಯ್ತು ರೀ.